ಸ್ನೇಹಿತರೆ ನಮಸ್ಕಾರ. ಛೂ ಮಂತರ್ ಸಿನಿಮಾ ಕರ್ವಾ ನವನೀತ್ ಅವರ ನಿರ್ದೇಶನದ ಸಿನಿಮಾ ಕಳೆದ ವಾರ ರಿಲೀಸ್ ಆಗಿತ್ತು. ಈಗ ಯಶಸ್ವಿ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಸಿನಿಮಾ ಭಾಳ ಚೆನ್ನಾಗಿದೆ. ನಾನು ನಿನ್ನೆ ಹೋದೆ, ಮೊದಲನೇ ದಿನ ನೋಡೋಕ್ಕೆ ಟೈಮ್ ಆಗಿರಲಿಲ್ಲ. ಈ ಸಿನಿಮಾ ಬಹುಮುಖ್ಯವಾಗಿ ಒಂದು ಕರ್ವಾ ಸಿನಿಮಾ ಕೊಟ್ಟಂತಹ ನಿರ್ದೇಶಕ ನವನೀತ್ ಅವರ ಆ ಪ್ರತಿಭೆ ಮೇಲೆ ನಾವು ಒಂದು ಭರವಸೆ ಇಟ್ಟು ಸಿನಿಮಾ ನೋಡೋಕೆ ಹೋಗ್ಬೇಕಾಗುತ್ತೆ. ಜೊತೆಗೆ ಶರಣ್ ಮತ್ತು ಚಿಕ್ಕಣ್ಣ ಅವರ ಕಾಂಬಿನೇಷನಲ್ಲಿ ಈ ಸಿನಿಮಾ ಇದೆ. ನಿಜವಾಗ್ಲೂ ಶರಣ್ ಅವರು ವರ್ಸಟೈಲ್ ಆಕ್ಟರ್ ಅಂತ ಈ ಸಿನಿಮಾದಲ್ಲಿ ಮತ್ತೆ ಪ್ರೂವ್ ಮಾಡಿದ್ದಾರೆ. ಮತ್ತು ಕಾಮಿಡಿಗೆ ಸದ್ಯದ ಒಂದು ಸಿನಿಮಾ ಚಿತ್ರರಂಗದಲ್ಲಿ ಚಿಕ್ಕಣ್ಣ ಅವ್ರನ್ನ ಮೀರ್ಸೋಕ್ಕೆ ಯಾರ ಕೈಲೂ ಆಗಲ್ಲ. ಸೊ ಅಷ್ಟು ಕಿಕ್ಕಿದೆ ಅವರ ಒಂದು ಅಭಿನಯದಲ್ಲಿ ಮತ್ತು ಪಾತ್ರದಲ್ಲಿ ಕೂಡ. ಈ ಸಿನಿಮಾ ನಿಮಗೆಲ್ಲ ಗೊತ್ತಿದೆ, ಇದು ಛೂ ಮಂತರ್ ಅಂತ ಹೆಸರಿಟ್ಟಿರೋದ್ರಿಂದ ಹಾರರ್ ಸಿನಿಮಾ ಅಂತ ಮುಂಚೆನೇ ಗೊತ್ತಾಗ್ಬಿಡುತ್ತೆ. ಇದು ಒಂದೇ ಸಿನಿಮಾದಲ್ಲಿ ಎರಡು ಕತೆ ಇದೆ. ಸೊ ಈಗ ಛೂ ಮಂತರ್ ಪಾತ್ರ ಭಾಗ ಎರಡನೇದು ಬೇರೆ ಬರುತ್ತೆ. ಅದು ಸಿನಿಮಾ ಅಂತ್ಯದವರೆಗೂ ನೀವು ನೋಡಬೇಕು. ಸಿನಿಮಾದಲ್ಲಿ ಒಬ್ಬರು ಮೇರು ನಟ ಮತ್ತು ಇನ್ನೊಂದು ಸಿನಿಮಾಗೆ ಕನೆಕ್ಟ್ ಮಾಡಿದ್ದಾರೆ. ಈ ಡೈನಮೋ ಪಾತ್ರ ಏನು ಮಾಡಿದ್ದಾರೆ, ಅವರಿಗೊಬ್ರು ಗುರು ಇದ್ದಾರೆ, ಅವ್ರ ಗುರು ಯಾರು ಅನ್ನೋದನ್ನ ನೋಡ್ಬೇಕಂತ ನೀವು ಕಡೆಗೆ ಒಂದೊಳ್ಳೆ ಥ್ರಿಲ್ ಕೂಡ ಇದೆ. ಆ ಒಂದು ಇನ್ನೇನು ಸಿನಿಮಾ ಇಂಟರ್ವಲ್ ಮುಗೀತು ಅಂದ್ರೆ ಇದೇನು ಸಿನಿಮಾನೇ ಮುಗ್ದೋಯ್ತಲ್ಲ ಅಂದರೆ, ಸೊ ಇನ್ನೊಂದು ಸಿನಿಮಾ ಶುರುವಾಗುತ್ತೆ ಇಂಟರ್ವಲ್ ನಂತರ. ಎರಡು ಸಿನಿಮಾನ ತುಂಬ ಒಂದೇ ಸಿನಿಮಾದಲ್ಲಿ ಚೆನ್ನಾಗಿ ರಿಲೇಟ್ ಮಾಡಿದ್ದಾರೆ ನಿರ್ದೇಶಕರು. ಆಮೇಲೆ ಆ ಕಡೆ ಕ್ಲೈಮ್ಯಾಕ್ಸ್ ಅಲ್ಲಿ ಏನು ಅಂತಿಮ ಕ್ಲೈಮ್ಯಾಕ್ಸ್ ನಂತರ ಇನ್ನೇನು ಮುಗೀತು ಸಿನಿಮಾ ಅನ್ಬೇಕಾದ್ರೆ ಏನವರು ಒಂದು ಸೀನ್ ತೋರಿಸಿದ್ದಾರೆ, ಅದು ನೋಡಿದಾಗ ಖಂಡಿತ ಎರಡನೇ ಭಾಗದ ಮೇಲೆ ಕೂಡ ಒಂದು ಭರವಸೆ ನಮಗೆ ಮೂಡುತ್ತೆ. ಆಮೇಲೆ ಈ ಸಿನಿಮಾದ ಹೈಲೈಟು ನಿರ್ದೇಶನ, ಕತೆ, ಚಿತ್ರಕಥೆ, ಸಂಭಾಷಣೆ ಜೊತೆಗೆ ನಿರ್ದೇಶನ ಜೊತೆಗೆ ಭಾಳ ಹೈಲೈಟ್ ಆಗೋದು ಇಲ್ಲಿ sound effect. Oscar awardee Resul Pookutty ಅನ್ನೋರು ಸೌಂಡ್ ಡಿಸೈನ್ ಮಾಡಕ್ಕೆ ಕರ್ಕೊಂಬಂದಿದ್ದಾರೆ. ತುಂಬ ಎಫೆಕ್ಟ್ ಇದೆ. ನಾನು ಪ್ರಶಾಂತ್ ಥಿಯೇಟ್ರಲ್ಲೇ ಅಷ್ಟೊಂದು ಎಫೆಕ್ಟ್ ಇತ್ತು ಅಂದರೆ, ಸಪೋಸ್ ಏನಾದ್ರು ಐನಾಕ್ಸ್ ಅಥವಾ ಐಮಾಕ್ಸಲ್ಲಿ ನೋಡಿದರೆ ಇನ್ನೆಷ್ಟು ಎಫೆಕ್ಟ್ ಇರ್ಬೋದು. ಮತ್ತೊಂದು ಸತಿ ಸಾಧ್ಯವಾದರೆ ಖಂಡಿತ ನಾನು ಆ ಸೌಂಡ್ ಎಫೆಕ್ಟ್ಗೋಸ್ಕರನಾದರೂ ಆ ಸಿನಿಮಾ ನೋಡ್ಬೇಕಂತ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗೋಸ್ಕರ ಅನ್ಸುತ್ತೆ. ಈ ಸಿನಿಮಾ ನೀವು ಇನ್ನೂ ನೋಡಿಲ್ಲ ಅಂತಂದರೆ ಖಂಡಿತ ಹೋಗಿ ನೋಡಿ. ನಿನ್ನೆ ಶೋಗೆ ಶೋಗೆ ಜನ ಜಾಸ್ತಿ ಆಗ್ತಿದ್ದಾರೆ. ಪ್ರಶಾಂತ್ ಥಿಯೇಟ್ರ್ ಅವರು ಕೂಡ ಸ್ಟಾಫ್ ಎಲ್ಲ ಭಾಳ ಖುಷಿಯಾಗಿದ್ರು ಈ ಥರ ಸಿನಿಮಾಗೆ ಜನಗಳು ಬಂದರೆ. ಮೇಯ್ನ್ ಈ ಸಿನಿಮಾ ಗೆಲ್ಲೋದಕ್ಕೆ ಹಾರರ್ ಎಲಿಮೆಂಟ್ ಜೊತೆ ಕಾಮಿಡಿ ಎಲಿಮೆಂಟ್ಸ್ ಇರೋವಂಥದ್ದು. ಈ ಸಿನಿಮಾದಲ್ಲಿ ನಟ ಶರಣ್ ಮತ್ತು ಚಿಕ್ಕಣ್ಣವ್ರ ಜೊತೆ ನನಗೆ ಬಹುಮುಖ್ಯವಾಗಿ ಧರ್ಮ ಅವರು ಮಾಡಿದ್ದಾರೆ, ಅವರು ಚೆನ್ನಾಗಿ ಮಾಡಿದ್ದಾರೆ. ಮೇಘನಾ ಗಾಂವ್ಕರ್ ಮಾಡಿದ್ದಾರೆ, ಅವರು ಫಸ್ಟ್ ಪಾರ್ಟಲ್ಲಿ ತುಂಬ ಹಾರಿಬಲ್ ಪಾತ್ರ ಇದೆ ಅವ್ರದ್ದು. ನೆಕ್ಸ್ಟು ಅದಿತಿ ಪ್ರಭುದೇವಾದ ಅವ್ರದ್ದು. ಈ ಸಿನಿಮಾ ಶರಣ್ ಅವರ ಮೇಲೆ ನಿಂತಿರುವಷ್ಟೇ ಅದಿತಿ ಅವ್ರ ಮೇಲೂ ಕೂಡ ನಿಂತಿದೆ, ಆ ಪಾತ್ರದ ಮೇಲೂ ಕೂಡ. ಸೊ ಇದರಲ್ಲಿ ಹಲವಾರು ಜನ ಪೋಷಕ ಪಾತ್ರದಲ್ಲಿ ಬಂದಿದ್ದಾರೆ. ಅವರೆಲ್ಲ ಹೇಗೆ ನಮ್ಮನ್ನು ಮನರಂಜಿಸ್ತಾರೆ ಮತ್ತು ಸಿನಿಮಾ ಹೇಗೆ ಒಂದು ಹಾರರ್ ಸಿನಿಮಾ ಕಿಕ್ ಕೊಡುತ್ತೆ, ಖಂಡಿತ ಕಿಕ್ ಕೊಡುತ್ತೆ. ಭಯ ನಾನು ಹೆದರ್ಕೊಳ್ಳಲ್ಲ, ನಾನು ಅದಕ್ಕೆ ಈ ವಾಮಾಚಾರ, ಈ ಕಂದಾಚಾರ, ಈ ಹಾರರು, ದೆವ್ವ, ಭೂತ, ಪಿಶಾಚಿ, ಇದೆಲ್ಲ ನನಗೆ ಅಷ್ಟು ನಾನು ನಂಬಲ್ಲ ಮತ್ತು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಆದರೆ ಈ ಸಿನಿಮಾದಲ್ಲಿ ಖಂಡಿತ ಹಲವಾರು ಬಾರಿ ಭಯ ಆಗೋಂಗೆ ಆ ಸಿನಿಮಾನ ಮೇಕಿಂಗ್ ಇದು ಮುಖ್ಯವಾಗಿ ಅದನ್ನು ಮಾಡಿದ್ದಾರೆ. ಒಂದು the Morgan house ಏನು ಬರುತ್ತೆ ಅದು ಕೂಡ, ಅದರಲ್ಲೂ ಕೂಡ ಒಂದು ನಿರ್ದೇಶಕರು ಟ್ವಿಸ್ಟ್ ಇಟ್ಟಿದ್ದಾರೆ. ಸೊ ಇದೆಲ್ಲ ಕಾರಣಗಳಿಗೋಸ್ಕರ ನೀವು ಅಲ್ಲಿ ಸಿನಿಮಾದಲ್ಲಿ ಗೊತ್ತಾಗುತ್ತೆ ಸ್ಟಾರ್ಟಿಂಗೇ ಇದು ಹಿಂದಿನ ಬ್ರಿಟಿಷರ ಕಾಲದ ಒಂದು 1945 ಕಥೆಗೂ ಕೂಡ ಲಿಂಕ್ ಮಾಡಿದ್ದಾರೆ. ಅಲ್ಲಿನ ಒಂದು ಅಲ್ಲಿ ಸಿನಿಮಾದಲ್ಲಿ ಎರಡು ಆತ್ಮ ಇರಬೇಕಲ್ವಾ, ಈ ಸಿನಿಮಾದಲ್ಲಿ ಒಂದೇ ಆತ್ಮ ಅಲ್ವಾ, ಇನ್ನ ಕಡೆಗೆ ಅನ್ಸುತ್ತೆ ಇನ್ನೊಂದು ಏನಾಗಿರ್ಬೋದು ಅಂತ. ಸೊ ಅದು ಕೂಡ ಈಗ ಛೂ ಮಂತರ್ 2 ಬರುತ್ತೆ, ಅಲ್ಲಿವರೆಗೂ ನಾವು ಕಾಯಬೇಕಾಗತ್ತೆ. ನಾನಂತೂ ಛೂ ಮಂತರ್ 2ನ ಮೊದಲನೇ ದಿನನೇ ನೋಡೋದಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀನಿ. ಕರ್ವಾ ನವನೀತ್ ಅಂಡ್ ಟೀಮ್ ಪ್ರೊಡ್ಯೂಸ್ ಮಾಡಿರೋರು ತರುಣ್ ಅಂತ ಏನೋ ಹೆಸರು ನೋಡಿದೆ ನಾನು. ಸೊ ಅವ್ರಿಗೆ, ಅವ್ರ ಟೀಮ್ಗೆ, ಶರಣ್ ಅವ್ರಿಗೆ ಮತ್ತು ಚಿಕ್ಕಣ್ಣ ಅವ್ರಿಗೆ, ಕರ್ವಾ ಟೀಮ್ ಅವ್ರಿಗೆ, ಕರ್ವಾ ನವನೀತ್ ಅವ್ರ ಟೀಮ್ ಎಲ್ಲರಿಗೂ thanks ಹೇಳ್ತಾ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ ಕೊಟ್ಟಿದ್ದೀರಾ. ಸೊ ನಿಮ್ಮಂಥವರಿಂದ ಇನ್ನೂ ಒಂದಷ್ಟು ಈ ರೀತಿಯ ಸಿನಿಮಾಗಳು ಬಂದು ನಮ್ಮ ಸಿನಿಮಾ ಇಂಡಸ್ಟ್ರಿ ಇನ್ನೂ ಬೆಳೀಲಿ, ಕನ್ನಡ ಭಾಷೆ ಇನ್ನೂ ಸಿನಿಮಾದ ವ್ಯಾಪ್ತಿ ವಿಸ್ತರಿಸಲಿ ಅಂತ ಹೇಳ್ತಾ ನಾನು ಸಿನಿಮಾ ಅಭಿಪ್ರಾಯ ಜೊತೆ ನನ್ನ ಸಿನಿಮಾ ನಾನು ಏನು ಬಹುಮುಖ್ಯವಾಗಿ ಹೇಳಬೇಕು ಅಂತಿದ್ರೆ, ಸಿನಿಮಾದಲ್ಲಿ ಮನೋರಂಜನೆ ಇದ್ದರೆ ಖಂಡಿತ ಫ್ಯಾಮಿಲಿ ಆಡಿಯನ್ಸ್ ಬಂದು ಕನ್ನಡ ಚಲನಚಿತ್ರರಂಗ ಮತ್ತಷ್ಟು ಎತ್ತರಕ್ಕೆ ಬೆಳೆಯೋದ್ರಲ್ಲಿ ಅನುಮಾನನೇ ಇಲ್ಲ. ಎಲ್ಲರಿಗೂ ಧನ್ಯವಾದಗಳು. ಛೂ ಮಂತರ್ನ ಹೋಗಿ ನಿಮ್ಮ ಹತ್ತಿರದ ಥಿಯೇಟರ್ಗಳಲ್ಲಿ ನೋಡಿ, ಸಿನಿಮಾ ನಿರ್ಮಾಪಕರನ್ನ, ನಿರ್ದೇಶಕರನ್ನ, ನಟರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತೀನಿ. ಎಲ್ರಿಗೂ ಧನ್ಯವಾದಗಳು.